Audio Jungle.
ತಾಲೂಕು ಕಚೇರಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲಾ ಭೂ ದಾಖಲಾತಿಗಳನ್ನು ಡಿಜಿಟಲೀಕರಣ ಮಾಡಲಾಗುವುದು ಎಂದು ತಹಶೀಲ್ದಾರ್ ಮೇಘನಾ ತಿಳಿಸಿದ್ದಾರೆ.
ಸಕಲೇಶಪುರ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಭೂ ಸಂರಕ್ಷಣಾ ನಿಮ್ಮ ದಾಖಲೆಗಳ ಈ ಖಜಾನೆಯನ್ನು ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕು ಕಚೇರಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲ ಹಳೆಯ ಭೂ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಲಾಗುವುದು. ಇಂದಿನಿಂದ ಆರು ತಿಂಗಳು ಅಥವಾ ಒಂದು ವರ್ಷದವರೆಗೆ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚಿನ ಪುಟಗಳನ್ನು ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡಲಾಗುವುದು ಎಂದರು. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿನ ಪುಟಗಳನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ಗೆ ಸೇರ್ಪಡೆ ಮಾಡುವುದು. ಇದರಿಂದ ರೈತರು ಹಳೆಯ ದಾಖಲಾತಿ ಪಡೆದುಕೊಳ್ಳಲು ಇರುವ ತೊಂದರೆ ನಿವಾರಣೆಯಾಗುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮೇಘನಾ ಹಾಜರಿದ್ದು, ಹಳೆಯ ದಾಖಲಾತಿಗಳ ಸಂರಕ್ಷಣೆ ಹಾಗೂ ಕಳುವಾಗಲು ಸಾಧ್ಯವಿಲ್ಲ. ಇದರಿಂದ ರೈತರ ದಾಖಲಾತಿಗಳನ್ನು ಸುರಕ್ಷಿತವಾಗಿ ಕಂಪ್ಯೂಟರ್ನಲ್ಲಿ ಸೇರಿಸಲಾಗುವುದು. ಕ್ಷಣದಲ್ಲಿ ಹಳೆಯ ದಾಖಲಾತಿಗಳು ದೊರೆಯಲು ಸಾಧ್ಯವಾಗುವುದಾಗಿ ತಿಳಿಸಿದರು.
ರೂಮ್ ಇರುತ್ತೆ, ಅಲ್ಲಿ ಬಂದು ರೆಕಾರ್ಡ್ ಏನ್ ಹೇಳ್ತಾರೆ, ಅಲ್ಲಿ ದಿನನಿತ್ಯ ಆಯ್ತು ಅಂದ್ರೆ ರೆಕಾರ್ಡ್ ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಇಲ್ಲ ಅಂತ ಹುಡುಕಾಟ ನಡೀತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಕೂಡ ಸುಮಾರು ಇಪ್ಪತ್ತು ಲಕ್ಷ ಪೇಜ್ ಆಗುತ್ತೆ ಅಂತಕ್ಕಂಥ ನಾನೀಗ ತಹಸೀಲ್ದಾರಿಂದ ಮಾಹಿತಿ ತಗೊಂಡಿದ್ದೀನಿ. ಎವ್ರಿ ಡೇ ದಿವಸಕ್ಕೆ ಕನಿಷ್ಠ ಅಂದ್ರೆ ಹತ್ತು ಸಾವಿರದ ಪುಟಗಳ ಎಲ್ಲವನ್ನೂ ಕೂಡ ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ ಅಲ್ಲಿ ದಾಖಲಾತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾವ್ದಾದ್ರು ಅಂದ್ರೆ ಇದು ಇವತ್ತು ಶುರು ಆದ್ರೆ ಪ್ರೋಸೆಸ್ ಕನಿಷ್ಠ ಆರರಿಂದ ಒಂದು ವರ್ಷ, ಆರು ತಿಂಗಳಿಂದ ಒಂದು ವರ್ಷದ ತನಕ ನಡೆಯುತ್ತೆ. ಅದಾದ್ಮೇಲೆ ಎಲ್ಲವೂ ಕೂಡ ಡಿಜಿಟಲೈಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಯಾರು ಕೂಡ ರೈತರು ಅವರಿಗೆ ಸಂಬಂಧಪಟ್ಟಂತ ದಾಖಲಾತಿಗಳು ಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಇಲ್ಲೇ ಕಂಪ್ಯೂಟರ್ ಓಪನ್ ಮಾಡಿ ನೋಡಿ ಯಾವ ರ್ಯಾಕಲ್ಲಿದೆ, ಯಾವ ಇದ್ರಲ್ಲಿದೆ ಅಂತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ ರೈತರಿಗೆ. ದಿನನಿತ್ಯ ಪಾಪ ನಾನು ಹಲವಾರು ದಿನಗಳಿಂದ ರೈತರ ರೆಕಾರ್ಡ್ ರೂಮಲ್ಲಿ ಹುಡುಕ್ತಕ್ಕಂಥ ನಾವು ಕೂಡ ಕಣ್ಣಾರೆ ನೋಡಿದ್ದೀವಿ. ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತಿನ ಉದ್ಘಾಟನೆ ಮಾಡಿದ್ವಿ. ಇವತ್ತಿಂದ ಅದಕ್ಕೆ ಸಂಬಂಧಪಟ್ಟಂತ ಕೆಲಸಗಾರ ಏನಿದ್ರೆ ಎಲ್ಲರೂ ಕೂಡ ಇವತ್ತಿನ ಕೆಲಸವನ್ನು ಶುರು ಮಾಡ್ತಾರೆ. ಆದಷ್ಟು ಬೇಗ ನಮ್ಮ ರೈತರಿಗೆ ಯಾವ್ದಾದ್ರು ರೆಕಾರ್ಡ್ ಬೇಕು ಅಂತ ಇಮಿಡಿಯೇಟ್ ಬೇಕು ಅಂದ್ರೆ ಕಂಪ್ಯೂಟರ್ ತೆಗಿತಾರೆ, ಅದು ನೋಡ್ಬಿಟ್ಟು ಇಮಿಡಿಯೇಟ್ ಪ್ರಿಂಟ್ ಹಾಕೊಡ್ತಕ್ಕಂಥ ಕೆಲಸ ನಡೆಯುತ್ತೆ. ಹಂತ ಹಂತವಾಗಿ ಸುಧಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮ್ಮೆಲ್ಲರ ಉದ್ದೇಶ ಒಂದೇ, ರೈತರುಗಳಿಗೆ ಅನುಕೂಲ ಆಗಬೇಕು. ಏನೊಂದು ಕಂಪ್ಯೂಟರ್ ಒಂದು ಬಟನ್ ಒತ್ತಿದ್ರೆ ರೈತರದ್ದು ಯಾವ ದಾಖಲಾತಿ ಎಲ್ಲಿದೆ ಅಂತಕ್ಕಂಥದ್ದು ಗೊತ್ತಾಗ್ ಗೊತ್ತಾಗಬೇಕು. ಅವ್ರಿಗೆ ಸಿಕ್ಕಿದ ತಕ್ಷಣ ಅವ್ರಿಗೆ ಜೆರಾಕ್ಸ್ ಮಾಡಿ ಅವ್ರ ಡಾಕ್ಯುಮೆಂಟ್ಸ್ ಏನಿದೆ ಕೊಟ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಮೆಂಟ್ ಮಂಜು ಹಾಗೂ ತಹಶೀಲ್ದಾರ್ ಮೇಘನಾ ರೆಕಾರ್ಡ್ ರೂಮ್ಗೆ ತೆರಳಿ ಹಳೆಯ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದರು. ಈ ಸಂದರ್ಭದಲ್ಲಿ ರೈತರು, ಸಾರ್ವಜನಿಕರು, ಇತರರು ಹಾಜರಿದ್ದರು. Ramesh, T V forty six Malenadu news, Sakleshpur.